ವತಿಯಿಂದ ಅಂತಾರಾಷ್ಟ್ರೀಯ ಪ್ರಶಸ್ತಿ ನೀಡಿ ಗೌರವಿಸಲಾಗ್ತದೆ. ಇನ್ನು ಡಾಕ್ಟರ್ ಕೆ ಪಿ ಗೋಪಾಲಕೃಷ್ಣ ರವರು ಶೈಕ್ಷಣಿಕ ಕ್ಷೇತ್ರದಲ್ಲಿ ಬಹಳ ದೊಡ್ಡ ಸಾಧನೆ ಗೈದಿರುವಂಥವರು. ರಾಷ್ಟ್ರೀಯ ಸಾರ್ವಜನಿಕ ಶಾಲೆಗಳು ಮತ್ತು ಅಂತಾರಾಷ್ಟ್ರೀಯ ಶಾಲೆಗಳು ಸ್ಥಾಪಕರು ಮತ್ತು ಅಧ್ಯಕ್ಷರು ಕೂಡ ಹೌದು. ಎನ್ ಪಿ ಎಸ್ ನೀವೆಲ್ಲರೂ ಕೇಳೇ ಇರ್ತೀರಾ. ಶಿಕ್ಷಣದ ಬಗ್ಗೆ ಅವರ ದೂರದೃಷ್ಟಿತ್ವ ವಿಧಾನ, ಶೈಕ್ಷಣಿಕ ಶ್ರೇಷ್ಠತೆ, ಸಮಗ್ರ ಅಭಿವೃದ್ಧಿ ಮತ್ತು ಉನ್ನತ ಶಿಕ್ಷಣ ಹಾಗೂ ಅದಕ್ಕೂ ಮೀರಿದ ಕ್ಷೇತ್ರಗಳಲ್ಲಿ ಯಶಸ್ಸಿಗೆ ವಿದ್ಯಾರ್ಥಿಗಳನ್ನ ಸಿದ್ಧಪಡಿಸುವಂತ ಸಿದ್ಧ ಹಸ್ತರು ಡಾಕ್ಟರ್ ಕೆ ಪಿ ಗೋಪಾಲಕೃಷ್ಣರವರು. ನಿಮಗಿದು ಅರ್ಪಣೆ ನಾಡಪ್ರಭು ಕೆಂಪೇಗೌಡ ಅಂತರಾಷ್ಟ್ರೀಯ ಪ್ರಶಸ್ತಿ. ವಿಜ್ಞಾನ ಕ್ಷೇತ್ರದಲ್ಲಿ ಪದ್ಮಶ್ರೀ ಡಾಕ್ಟರ್ ಪ್ರಹ್ಲಾದ್ ರಾಮರಾವ್ರವರಿಗೆ ಕೆಂಪೇಗೌಡ ಪ್ರತಿಷ್ಠಾನ ಬಹಳ ಹೆಮ್ಮೆಯಿಂದ ನೀಡುತ್ತಿದೆ ನಾಡಪ್ರಭು ಕೆಂಪೇಗೌಡ ಅಂತರಾಷ್ಟ್ರೀಯ ಪ್ರಶಸ್ತಿ. ನಿಮಗಿದು ಅರ್ಪಣೆ. ಎರಡು ಲಕ್ಷ ನಗದುವಿನ ಜೊತೆಗೆ ಇನ್ನೂರು ಗ್ರಾಂ ಬೆಳ್ಳಿ ಪದಕವನ್ನ ಕೊಡ್ತಾ, ಪ್ರಶಸ್ತಿ ಪತ್ರವನ್ನ ನೀಡ್ತಾ ನಮ್ಮ ಅಭಿಮಾನಿಯ ಕನ್ನಡಿಗನಿಗೆ ಕನ್ನಡಿಗರೆಲ್ಲರೂ ಕೂಡಿ ನಾಡಪ್ರಭು ಕೆಂಪೇಗೌಡ ಪ್ರತಿಷ್ಠಾನದ ವತಿಯಿಂದ ಅಂತಾರಾಷ್ಟ್ರೀಯ ಪ್ರಶಸ್ತಿ ನೀಡಿ ಗೌರವಿಸಲಾಗ್ತದೆ. ಇನ್ನು ಡಾಕ್ಟರ್ ಕೆ ಪಿ ಗೋಪಾಲಕೃಷ್ಣ ರವರು ಶೈಕ್ಷಣಿಕ ಕ್ಷೇತ್ರದಲ್ಲಿ ಬಹಳ ದೊಡ್ಡ ಸಾಧನೆ ಗೈದಿರುವಂಥವರು. ರಾಷ್ಟ್ರೀಯ ಸಾರ್ವಜನಿಕ ಶಾಲೆಗಳು ಮತ್ತು ಅಂತಾರಾಷ್ಟ್ರೀಯ ಶಾಲೆಗಳು ಸ್ಥಾಪಕರು ಮತ್ತು ಅಧ್ಯಕ್ಷರು ಕೂಡ ಹೌದು. ಎನ್ ಪಿ ಎಸ್ ನೀವೆಲ್ಲರೂ ಕೇಳೇ ಇರ್ತೀರಾ. ಶಿಕ್ಷಣದ ಬಗ್ಗೆ ಅವರ ದೂರದೃಷ್ಟಿತ್ವ ವಿಧಾನ, ಶೈಕ್ಷಣಿಕ ಶ್ರೇಷ್ಠತೆ, ಸಮಗ್ರ ಅಭಿವೃದ್ಧಿ ಮತ್ತು ಉನ್ನತ ಶಿಕ್ಷಣ ಹಾಗೂ ಅದಕ್ಕೂ ಮೀರಿದ ಕ್ಷೇತ್ರಗಳಲ್ಲಿ ಯಶಸ್ಸಿಗೆ ವಿದ್ಯಾರ್ಥಿಗಳನ್ನ ಸಿದ್ಧಪಡಿಸುವಂತ ಸಿದ್ಧ ಹಸ್ತರು ಡಾಕ್ಟರ್ ಕೆ ಪಿ ಗೋಪಾಲಕೃಷ್ಣರವರು. ನಿಮಗಿದು ಅರ್ಪಣೆ ನಾಡಪ್ರಭು ಕೆಂಪೇಗೌಡ ಅಂತರಾಷ್ಟ್ರೀಯ ಪ್ರಶಸ್ತಿ. ವಿಜ್ಞಾನ ಕ್ಷೇತ್ರದಲ್ಲಿ ಪದ್ಮಶ್ರೀ ಡಾಕ್ಟರ್ ಪ್ರಹ್ಲಾದ್ ರಾಮರಾವ್ರವರಿಗೆ ಕೆಂಪೇಗೌಡ ಪ್ರತಿಷ್ಠಾನ ಬಹಳ ಹೆಮ್ಮೆಯಿಂದ ನೀಡುತ್ತಿದೆ ನಾಡಪ್ರಭು ಕೆಂಪೇಗೌಡ ಅಂತರಾಷ್ಟ್ರೀಯ ಪ್ರಶಸ್ತಿ. ನಿಮಗಿದು ಅರ್ಪಣೆ. ಎರಡು ಲಕ್ಷ ನಗದುವಿನ ಜೊತೆಗೆ ಇನ್ನೂರು ಗ್ರಾಂ ಬೆಳ್ಳಿ ಪದಕವನ್ನ ಕೊಡ್ತಾ, ಪ್ರಶಸ್ತಿ ಪತ್ರವನ್ನ ನೀಡ್ತಾ ನಮ್ಮ ಅಭಿಮಾನ.